ಒಂದು ವಿಷಯ ಕೂಡ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿನ್ನೆ ಜಾಮೀನು ಮಂಜೂರು ಮಾಡಿದಂತಹ ಸಂದರ್ಭದಲ್ಲಿ ಸರ್ಕಾರದ ವಕೀಲರು ನಮಗೆ ಖೇದ ಇದೆ. ಈ ರಾಜ್ಯದ ಅತ್ಯಂತ ಒಬ್ಬ ದೊಡ್ಡ ನಾಯಕನಾಗಿ, ಒಬ್ಬ ಗೌರವಾನ್ವಿತ ವ್ಯಕ್ತಿತ್ವವಾಗಿ, ಒಂದು ಗೌರವಾನ್ವಿತ ಸೇವೆ ಸಲ್ಲಿಸುವಂಥ ಸಿದ್ದರಾಮಯ್ಯ ಸಾಹೇಬ್ರವರೇ, ನಮಗೆ ಒಂದು ಮಾತನ್ನು ಕೂಡ ಕೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇವೆ. ನೀವು ಎಲ್ಲ ಭಾಗ್ಯಗಳನ್ನು ಕೊಟ್ಟಿದ್ದೀರಿ, ಆ ಭಾಗ್ಯ, ಈ ಭಾಗ್ಯ, ಆ ಗ್ಯಾರಂಟಿ, ಈ ಗ್ಯಾರಂಟಿ ಅಂತ. ನಮಗೆ ನಿಮ್ಮ ಗ್ಯಾರಂಟಿಗಳು ಕೊಡದಿದ್ರೂ ಪರವಾಗಿಲ್ಲ, ಈ ರಾಜ್ಯದ ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ, ಹಿಂದುಳಿದವರಿಗೆ, ದಲಿತರಿಗೆ ಜೀವನ ನಡೆಸಲಿಕ್ಕೆ ಒಂದು ಜೀವನ ಭಾಗ್ಯವನ್ನಾದರೂ ನೀವು ತಕ್ಷಣವೇ ಕೊಡ ಮಾಡಬೇಕು. ಯಾಕೆಂತ ಹೇಳಿದರೆ ನಿಮ್ಮ ಸರ್ಕಾರದ ಮೇಲೆ ನಮಗೆ ಸಂಶಯ ಬರ್ತಾ ಇದೆ. ಯಾಕೆಂತ ಹೇಳಿದರೆ ನಿನ್ನೆ ಹೈಕೋರ್ಟ್ನಲ್ಲಿ ಚರ್ಚೆ ಬಂದಾಗ, ವಾದ ಪ್ರತಿವಾದಗಳು ನಡೆದಾಗ ಮುಖ್ಯಮಂತ್ರಿಯವರ ಅಥವಾ ಸರ್ಕಾರದ ಪರವಾಗಿ ಬಂದಂತಹ ವಕೀಲರೊಡನೆ ಜಸ್ಟಿಸ್ರವರು ಕೇಳ್ತಾರೆ, ಏನು ನೀವು ಸರ್ಕಾರದವರು ಅವರನ್ನು ಬಂಧಿಸುತ್ತೀರಾ ಅಂತ ಕೇಳುವಾಗ ಸರ್ಕಾರದ ವಕೀಲರು ಹೇಳ್ತಾ ಇಲ್ಲ, ನಾವು ಬಂಧಿಸಲ್ಲ ಅಂತ. ಅಂದರೆ ಅದರ ಅರ್ಥ ಏನು? ಇದರ ಅರ್ಥ ಏನು? ಇವರಿಗೆ ಸರ್ಕಾರದ ಪ್ರಾಯೋಜಿತವಾದಂತಹ ಮಧ್ಯಂತರ ಜಾಮೀನು ಇವತ್ತು ಕಲ್ಲಡ್ಕ ಪ್ರಭಾಕರ ಭಟ್ಟರಿಗೆ ದೊರೆತಿದೆ ಅಂತ ನಾನು ಹೇಳಲಿಕ್ಕೆ ಬಹಳಷ್ಟು ಖೇದ ಆಗ್ತಾ ಇದೆ ಬಂಧುಗಳೇ. ಮುಸಲ್ಮಾನರ ಪರ, ಜಾತ್ಯತೀತವಾದಿಗಳ ಪರ, ಅಲ್ಪಸಂಖ್ಯಾತರ ಪರ ಎಲ್ಲ ಹೇಳುವಂತಹ ಸಿದ್ದರಾಮಯ್ಯನವರು ಸಮಾಜವಾದಿಗಳು ಯಾಕೆ ನಮ್ಮ ಪರವಾಗಿ ನಿಲ್ತಾ ಇಲ್ಲ? ಯಾಕೆ ನಮಗೆ ನೀವೇನು ಹೆಚ್ಚಾಗಿ ಕೊಡಬೇಕಂತ ನಾವು ಕೇಳ್ತಾ ಇಲ್ಲ. ನಮಗೆ ಆಗುವಂಥ ಅನ್ಯಾಯದ ವಿರುದ್ಧ ನಮಗೆ ನಿನ್ನೆ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಲಿಲ್ಲ. ದೊಡ್ಡ ಮಟ್ಟದ ಪ್ರತಿಭಟನೆಗೆ ಅವಕಾಶ ಕೇಳಿದ್ದೆವು. ನಿನ್ನೆ ಮುಖ್ಯಮಂತ್ರಿಗಳು ಅವತ್ತು ಬೆಂಗಳೂರಿನಲ್ಲಿ ಕೂಡ ದೊಡ್ಡ ಮಟ್ಟದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯವರು ಪ್ರತಿಭಟನೆ ಮಾಡಿದ್ದಾರೆ. ಆವಾಗ ಮುಖ್ಯಮಂತ್ರಿಗಳು ಹೇಳಿಕೆ ಕೊಡ್ತಾರೆ, ಪ್ರತಿಭಟನೆಯನ್ನು ನಾವು ಯಾವತ್ತೂ ಯಾರಿಂದಲೂ ತಡೆಯಲ್ಲ, ಆಸ್ತಿ.